ಆತ್ಮೀಯ Brundavan Computer ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನಿನ್ನೆ ಹೇಳಿದ ಹಾಗೆ ಇವತ್ತಿನ ದಿನ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂಥ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕುಂದುಕೊರತೆಗಳು, ಗೃಹಲಕ್ಷ್ಮಿ ಯೋಜನೆಯ ಪ್ರಾಬ್ಲಮ್ಸ್, ಏನೇನು ಪ್ರಾಬ್ಲಮ್ಸ್ ಬರ್ತವೆ ಅಂತೇಳಿ ನಾನು ತಿಳಿಸ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಇಲ್ಲಿ ಮೇಜರಾಗಿ ಒಂದು 4ರಿಂದ 5 ಪ್ರಾಬ್ಲಮ್ಗಳು ಬರ್ತವೆ. ಆ 4ರಿಂದ 5 ಪ್ರಾಬ್ಲಮ್ಗಳು ಹೇಗೆ ಸಾಲ್ವ್ ಮಾಡ್ಕೋಬೇಕಂದ್ರೆ, ಮೊದಲನೇದಾಗಿ ಪ್ರಾಬ್ಲಮ್ ಏನು ಬರುತ್ತೆ ಅಂದರೆ, ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ಗೆ ಲಿಂಕ್ ಆಗಿರೋದಿಲ್ಲ, DBT ಅಥವಾ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರೋದಿಲ್ಲ, ಅದು ಒಂದು ಪ್ರಾಬ್ಲಮ್. ನೆಕ್ಸ್ಟ್ ಪ್ರಾಬ್ಲಮ್ ಏನಂದರೆ, ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂಥ ಹೆಸರಿಗೂ ಮತ್ತು ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇರುವಂಥ ಹೆಸರಿಗೂ ವ್ಯತ್ಯಾಸ ಇರುತ್ತೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರ್ತವೆ ಅಥವಾ ಹೆಸರು ಕೂಡ ಚೇಂಜಸ್ ಇರುತ್ತೆ. ಹಾಗಾಗಿ ಅದು ಸೆಕೆಂಡ್ ಪ್ರಾಬ್ಲಮ್ಮು. ನೆಕ್ಸ್ಟು ಮೂರನೇ ಪ್ರಾಬ್ಲಮ್ ಬಂದು ಏನಂದರೆ, ನಿಮಗೆ ದುಡ್ಡು ಬರುತ್ತೆ ಗೃಹಲಕ್ಷ್ಮಿ, ಬಟ್ ಬ್ಯಾಂಕಲ್ಲಿ ನೀವು ಏನು ಮಾಡಿರ್ತೀರಿ, ಲೋನ್ಸ್ ಅಥವಾ ಯಾವುದಾದ್ರೂ ನೀವು ಸಾಲದ ರೂಪದಲ್ಲಿ ತೆಗೆದುಕೊಂಡಿರ್ತೀರಿ. ಹಾಗಾಗಿ ಏನು ಮಾಡ್ತಾರೆ, ನಿಮಗೆ ಬಂದಂಥ ಹಣ ನಿಮ್ಮ ಕೈಗೆ ಬರೋದಿಲ್ಲ. ಹಾಗಾಗಿ ಬ್ಯಾಂಕ್ನವ್ರು ಏನು ಮಾಡ್ತಾರೆ, ಆ ಬಂದಂಥ ಹಣವನ್ನು, ಗೌರ್ಮೆಂಟ್ಲಿಂದ ಬಂದಂಥ ಹಣವನ್ನು ಏನು ಮಾಡ್ತಾರೆ, ಬ್ಯಾಂಕ್ ನಿಮ್ಮ ಸಾಲಕ್ಕೆ ಕಟ್ ಮಾಡ್ಕೋತಾರೆ. ಹಾಗಾಗಿ ಈ ಗೃಹಲಕ್ಷ್ಮಿಗೆ ಬರ್ತಕ್ಕಂಥ 3-4 ಪ್ರಾಬ್ಲಮ್ಸ್ಗಳು ಹೇಗೆ ಸಾಲ್ವ್ ಮಾಡ್ಕೋಬೇಕಂದ್ರೆ, ಉದಾಹರಣೆಗೆ ನೀವು ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ರೇಷನ್ ಕಾರ್ಡ್ ಹೆಸರು ಟ್ಯಾಲಿ ಮಾಡಿ ನೋಡಬೇಕು. ಅಲ್ಲೇನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆಯೋ ಅಥವಾ ಹೆಸರು ಚೇಂಜಸ್ ಇದೆಯೋ ಅದನ್ನೆಲ್ಲ ನೋಡ್ಕೊಳ್ಬೇಕು. ಒಂದು ವೇಳೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ, ನೀವು ಆಧಾರ್ ಕಾರ್ಡ್ನಲ್ಲಿ ಹೆಸರು ಕರೆಕ್ಟಾಗಿತ್ತಂದರೆ ನೆಕ್ಸ್ಟ್ ಏನು ಮಾಡಿರಿ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಬದಲಾವಣೆಗೆ ಅವಕಾಶವಿರುತ್ತೆ. ಹೋಗಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ತೊಗೊಂಡೋಗಿ ನಿಮ್ಮದು eKYC ಮಾಡಿಸಿ. eKYC ಅಂತ ಮಾಡಿಸಿದರೆ ಅದು ಆಟೋಮೆಟಿಕ್ಕಾಗಿ ಆಧಾರ್ನಲ್ಲಿರುವಂಥ ಹೆಸರು ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಬರುತ್ತೆ. ಹಾಗಾಗಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು ಮತ್ತು ರೇಷನ್ ಕಾರ್ಡ್ನಲ್ಲಿರುವಂಥ ಹೆಸರು ಎರಡು ಕರೆಕ್ಟಾಗಿ ಆದರೆ ಗೃಹಲಕ್ಷ್ಮಿ ಅಮೌಂಟ್ ಯಾವುದೇ ರೀತಿಯಿಂದ ಸ್ಟಾಪ್ ಆಗೋದಿಲ್ಲ. ನೆಕ್ಸ್ಟ್ ಬಂದು ನಿಮ್ಮ ಆಧಾರ್ ಕಾರ್ಡ್ಗೆ ಬ್ಯಾಂಕಿಗೆ ಲಿಂಕ್ ಆಗಿರೋದಿಲ್ಲ ಕೆಲವೊಂದು. ಅವರು DBT ಮೂಲಕ ಅಮೌಂಟ್ ಏನು ಹಾಕ್ತಾರಲ್ಲ, ಆ DBT ಮೂಲಕ ಹಾಕ್ಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕಿಗೆ ಲಿಂಕ್ ಆಗಿರಬೇಕು ಕಂಪಲ್ಸರಿ. ಆಗಿದೆ ಇಲ್ಲ ಅಂತ ನೀವು ಒಂದು ಸರಿ ಬ್ಯಾಂಕಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ತೆಗೆದುಕೊಂಡು ಹೋಗಿ ಆಧಾರ್ ಕಾರ್ಡ್ DBT link ಆಗಿದೆ ಇಲ್ಲ ಚೆಕ್ ಮಾಡಿಸಿ. ಆಧಾರ್ ಕಾರ್ಡ್ ಸೀಡಿಂಗ್ ಅಂತಲೂ ಕರಿತೀವಿ, DBT link ಅಂತಲೂ ಕರಿತೀವಿ. ಅದನ್ನು ನೀವು ಕಂಪಲ್ಸರಿ ಚೆಕ್ ಮಾಡಿಸಿ. ನೆಕ್ಸ್ಟ್ ಬಂದು ಇಷ್ಟೆಲ್ಲ ಓಕೆ ಆಗಿರುತ್ತೆ. ನೆಕ್ಸ್ಟ್ ಬಂದು ಅಮೌಂಟ್ ಬಂದು ಬೀಳುತ್ತೆ ಬ್ಯಾಂಕಿಗೆ. ಬಿದ್ದ ತಕ್ಷಣ ಬ್ಯಾಂಕ್ನವ್ರು ಕಟ್ ಮಾಡ್ತಾರೆ. ಅದಕ್ಕೂ ಒಂದು ಪರಿಹಾರ ಇದೆ. ಆ ಥರ ಪರಿಹಾರಕ್ಕೆ ಏನು ಮಾಡಬೇಕಂದ್ರೆ, ನೀವು ಆ ಥರ ಯಾರ್ದಾದರೂ ಆಗಿದ್ದರೆ ದುಡ್ಡು ಬರುತ್ತೆ, ಬ್ಯಾಂಕಿಗೆ ಬೀಳುತ್ತೆ, ಬ್ಯಾಂಕ್ನವ್ರು ಕಟ್ ಮಾಡ್ತಾರೆ. ಆ ಥರ ಯಾರಾಗಿದ್ದರೆ ನೀವೇನು ಮಾಡಿ, ಮೊದಲು ಹೋಗಿ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ ಅಥವಾ Airtel payment bank, post office ಅಥವಾ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್, ಪೋಸ್ಟ್ ಆಫೀಸಲ್ಲಿ ಒಂದು IPPB ಅಂತೇಳಿ ಒಂದು ಬ್ಯಾಂಕಿಂಗ್ ವ್ಯವಸ್ಥೆ ಇದೆ. IPPB ಬ್ಯಾಂಕಿನಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನ DBT link ಮಾಡಿ ನಿಮಗೊಂದು ಅಕೌಂಟ್ ಮಾಡಿಕೊಡ್ತಾರೆ. ಅವಾಗ ಏನಾಗುತ್ತೆ, ಆ ಬ್ಯಾಂಕಿಗೆ ನೀವು ಬೇರೆ ಒಂದು ಬ್ಯಾಂಕಿಗೆ ಬರ್ತಕ್ಕಂಥ ಅಮೌಂಟು ಇಲ್ಲಿ ಪೋಸ್ಟ್ ಆಫೀಸ್ IPPB ಅಕೌಂಟಿಗೆ ಅಮೌಂಟ್ ವರ್ಗಾವಣೆ ಆಗುತ್ತೆ, ಆಧಾರ್ ಸೀಡಿಂಗ್ ಆಗುತ್ತೆ. ಆ ಥರನೂ ಮಾಡಿಸ್ಬೋದು. ನೆಕ್ಸ್ಟ್ ಬಂದು, ಇಲ್ಲ ನಮಗೆ ಅಲ್ಲಿ ಪೋಸ್ಟ್ ಆಫೀಸ್ ನಿಯರೆಸ್ಟ್ ಯಾವುದೂ ಇಲ್ಲ, ಇಲ್ಲಿ ಏರ್ಟೆಲ್ ಔಟ್ಲೆಟ್ ಇದೆ, ಒಂದು ವೇಳೆ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಅಂತ ಹೇಳಿದೆ ಇದೆ. ಆ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಎಲ್ಲಿರುತ್ತೆ ಅಲ್ಲಿ ನೀವು ಒಂದು ಅಕೌಂಟ್ ಮಾಡಿಸಿ. ಅಕೌಂಟ್ ಮಾಡಿಸಿ ನಮ್ಮ DBTಯನ್ನು ಲಿಂಕ್ ಮಾಡಿರಿ, ಆಧಾರ್ ಸೀಡಿಂಗ್ ಮಾಡಿರಿ ನಮ್ಗೆ ಅಂಥೇಳಿ ನೀವು ಕೇಳಿದಾಗ ಅವರು ಮೊದಲು ನಿಮಗೊಂದು ಅಕೌಂಟ್ ಮಾಡ್ತಾರೆ, ಖಾತೆ ತೆಗಿತಾರೆ. ಖಾತೆ ತೆಗೆದ ತಕ್ಷಣ ನೆಕ್ಸ್ಟ್ ಏನು ಮಾಡ್ತಾರೆ, ಒಂದು ಅಕೌಂಟು DBT ಅಂತೇಳಿ ಮಾಡ್ತಾರೆ. DBT link ಅಂದರೆ ಬೇರೆ ಬ್ಯಾಂಕ್, ಪ್ರಗತಿ ಗ್ರಾಮೀಣ ಬ್ಯಾಂಕು ಅಥವಾ SBI bank, Karnataka bank, ಯಾವುದೇ ಹಲವಾರು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಿಮ್ಮ ಅಕೌಂಟ್ ಇರ್ತವೆ. ಅಲ್ಲಿ ಸಾಲ ಇತ್ತಂದರೆ ಬೇರೆ ಬ್ಯಾಂಕಿಗೆ ನಾವು ಅಕೌಂಟ್ ಮಾಡ್ಕೋಬೇಕು. ಅಕೌಂಟ್ ಅಂದರೆ ಇದು ಇಮಿಡಿಯೇಟ್ಲಿ ಆಗುತ್ತೆ. IPPB, Indian Postal Payment Bank ಅಂತೇಳಿ ಕರೀತಾರೆ, ಇದು ಬೇಗ ಆಗುತ್ತೆ. ಆಮೇಲೆ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್, ಇದು ಕೂಡ ಒಂದು ದಿನದಲ್ಲಿ 5 ನಿಮಿಷದಲ್ಲಿ ನಿಮಗೆ ಖಾತೆಯನ್ನು ತೆಗೆದುಕೊಡ್ತಾರೆ. ಖಾತೆ ತೆಗೆದು ಮತ್ತು ಆಧಾರ್ ಸೀಡಿಂಗ್ ಅಥವಾ DBT linking ಮಾಡಿಕೊಡ್ತಾರೆ. DBT link ಮಾಡಿದರೆ ನಿಮಗೆ ಅಮೌಂಟು ಬ್ಯಾಂಕಿಗೆ ಹೋಗ್ತಕ್ಕಂಥ ಅಮೌಂಟು ಇಲ್ಲಿ ಬೇರೆ ಬ್ಯಾಂಕಿಗೆ ಬರುತ್ತೆ. ಆವಾಗ ನೀವು ಕ್ಯಾಶನ್ನು ವಿಡ್ರಾಲ್ ಮಾಡಿ ನಿಮ್ಮ ಹಣ ನೀವು ಪಡಿಬೋದು. ಆಮೇಲೆ ಇಷ್ಟೆಲ್ಲ ಓಕೆ ಆದಮೇಲೆ ನೀವು ಬ್ಯಾಂಕಿಂಗ್ ಇರುತ್ತೆ, ಇಷ್ಟೆಲ್ಲ ಓಕೆ ಆದಮೇಲೆ ನೆಕ್ಸ್ಟ್ ಏನಂದರೆ, ನಿಮಗೆ ಗೃಹಲಕ್ಷ್ಮಿ ಒಂದು ಸ್ಕೀಮ್ ಏನು ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ಅಲ್ಲಿ eKYC ಅಂತೇಳಿ ಬರುತ್ತೆ. eKYC ಅಂತೇಳಿ eKYC ಮಾಡಿಸಿದರೆ, ನೀವು ಗೃಹಲಕ್ಷ್ಮಿ eKYC ಮಾಡಿಸಿದರೆ ನಿಮ್ಮದೆಲ್ಲ ಟ್ಯಾಲಿ ಮಾಡಿ ನೋಡುತ್ತಾ eKYC ಒಳಗೆ ನಿಮ್ಮದೆಲ್ಲ, ನಿಮ್ಮ ಹೆಸರು ಬ್ಯಾಂಕಿನಲ್ಲಿ ಹೆಸರು ಸೇಮ್ ಇದೆಯಾ, ಆಧಾರ್ ಕಾರ್ಡ್ನಲ್ಲಿ ಸೇಮ್ ಇದೆಯಾ, ರೇಷನ್ ಕಾರ್ಡ್ನಲ್ಲಿ ಸೇಮ್ ಇದೆಯಾ, ಎಲ್ಲ correct same to same address, same to same ಹೆಸರು ಇತ್ತಂದರೆ, ಯಾವುದೇ ಬದಲಾವಣೆ ಇದ್ದಿಲ್ಲ ಅಂದರೆ, ಅಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ ಒಳಗೆ ನೀವು ಗ್ರಾಮವನ್ಗಳಲ್ಲಿ ಹೋಗಿ ಭೇಟಿಯಾಗಿ ನಮಗೆ eKYC ಅಂತೇಳಿ ಮಾಡಿಕೊಡಿ ಅಂತ ಕೇಳಿದರೆ ಅವರು eKYC ಮಾಡ್ತಾರೆ. eKYC ಮಾಡಬೇಕಂದ್ರೆ ಇವು ಮೂರರಲ್ಲಿ ಕೂಡ ನಿಮ್ಮ ಹೆಸರು ಕರೆಕ್ಟಾಗಿರಬೇಕು. ಒಂದು ಆಧಾರ್ ಕಾರ್ಡ್ನಲ್ಲಿ, ಒಂದು ರೇಷನ್ ಕಾರ್ಡ್ನಲ್ಲಿ, ಒಂದು ಬ್ಯಾಂಕಲ್ಲಿ, ಮೂರರಲ್ಲಿ ಕೂಡ ಸೇಮ್ ಅಡ್ರೆಸ್ ಇದ್ದರೆ ಅಲ್ಲಿ ನಿಮಗೆ ಗೃಹಲಕ್ಷ್ಮಿ eKYC ಮಾಡಿಕೊಡ್ತಾರೆ. ಅಲ್ಲಿ eKYC ಆಯ್ತಂದರೆ ನಿಮ್ಮದು ಯಾವುದೇ ರೀತಿಯಾದ ಅಮೌಂಟು ಸ್ಟಾಪ್ ಆಗೋದಿಲ್ಲ, ಕಂಟಿನ್ಯೂಸ್ ಆಗಿ ನಿಮಗೆ ಅಮೌಂಟ್ ಬರುತ್ತೆ ಅಂತ ತಿಳಿಸುತ್ತಾ, ಇಂತಹ ಮುಂದಿನ ಎಲ್ಲ ಯೋಜನೆಗಳ ಬಗ್ಗೆ ತಿಳಿಯಬೇಕಂದರೆ ನಮ್ಮ Brundavan Computer ಚಾನಲನ್ನು ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿರಲ್ಲೋ ಅಂಥವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಮುಂದಿನ ಭಾಗದಲ್ಲಿ ನಾನು ಮತ್ತೊಂದು ಗೌರ್ಮೆಂಟ್ ಯೋಜನೆಯ ಕುಂದುಕೊರತೆ, ಕೆಲವೊಂದು ಕುಂದುಕೊರತೆಗಳು ಇರ್ತವೆ. ಯೋಜನೆಗಳು ಎಲ್ಲರಿಗೂ ತಲುಪೋದಿಲ್ಲ. ತಲುಪಬೇಕಂದ್ರೆ ಕೆಲವೊಂದು ಸಮಸ್ಯೆಗಳು ಬರ್ತಾ ಇರ್ತವೆ. ಆ ಸಮಸ್ಯೆಗಳನ್ನು ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಬೇಕು. ಏನು ಪ್ರಾಬ್ಲಮ್ ಆಗಿದೆ ನೋಡ್ಕೋಬೇಕು. ಫಸ್ಟ್ ನಮ್ಮ ಆಧಾರ್ ಕಾರ್ಡಲ್ಲಿ ಹೆಸರು ನೋಡ್ಕೋಬೇಕು, ನೆಕ್ಸ್ಟ್ ರೇಷನ್ ಕಾರ್ಡ್ನಲ್ಲಿ ಹೆಸರು ನೋಡ್ಕೋಬೇಕು ಮತ್ತು ಬ್ಯಾಂಕಲ್ಲಿ ಕೂಡ ಹೆಸರನ್ನು ನೋಡ್ಕೋಬೇಕು. ಎಲ್ಲ ಕರೆಕ್ಟ್ ಇತ್ತು ದುಡ್ಡು ಬರುತ್ತೆ, ಎಲ್ಲ ಕರೆಕ್ಟ್ ಇತ್ತು ದುಡ್ಡು ಬಂದಿರುತ್ತೆ. ನೆಕ್ಸ್ಟ್ ಬ್ಯಾಂಕಲ್ಲಿ ಲೋನ್ ಇತ್ತಂದರೆ ಅಲ್ಲಿ ಬ್ಯಾಂಕಿನವ್ರು ಕಟ್ ಮಾಡ್ತಾರೆ. ಅದನ್ನು ಕೂಡ ಅದಕ್ಕೊಂದು ದಾರಿ ಇದೆ, ಆ ದುಡ್ಡನ್ನು ತಕ್ಕೊಳ್ಳೋಕ್ಕೆ ಒಂದು ದಾರಿ ಇದೆ, ಅದನ್ನು ನಾವು ಸಲೀಸಾಗಿ ಕಂಡುಹಿಡ್ಕೋಬೇಕು. ಹಾಗಾಗಿ ಮುಂದಿನ ಭಾಗದಲ್ಲಿ ನೆಕ್ಸ್ಟ್ ಮತ್ತೊಂದು ಗೌರ್ಮೆಂಟ್ ಅಂದರೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಬಗ್ಗೆ ಕುಂದುಕೊರತೆ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಂಪೂರ್ಣವಾಗಿ ವಿಡಿಯೋ, ನಾನು ಹಾಕ್ತಕ್ಕಂಥ ವಿಡಿಯೋವನ್ನು ಸಂಪೂರ್ಣವಾಗಿ ತಾವೆಲ್ಲರೂ ನೋಡಿ ಅಂತ ತಿಳಿಸುತ್ತಾ, ತಮ್ಮೆಲ್ಲರಿಗೂ ಕೂಡ ಇಲ್ಲಿವರೆಗೂ ಕೂಡ ವೀಕ್ಷಣೆ ಮಾಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.